ಇದು ನಮ್ಮ ಶಿವಮೊಗ್ಗದಲ್ಲಿ ಯಾವ ಜಾಗ ಅಂತ ಕಂಡುಹಿಡೀರಿ ನೋಡೋಣ. ಈ ಸೌಂಡ್ ಎಲ್ಲಿ ಬರ್ಬೋದು ಅಂತ ನಮ್ಮ ಶಿವಮೊಗ್ಗದಲ್ಲಿ.
ಇದಿರೋದು ನಮ್ಮ ಶಿವಮೊಗ್ಗ ಸಿಟಿ ಒಳಗಡೆನೆ ಇರೋ ಜಾಗ.
ಇದು ನಮ್ಮ ಶಿವಮೊಗ್ಗದಲ್ಲಿ ಯಾವ ಜಾಗ ಅಂತ ಕಂಡುಹಿಡೀರಿ, ಕಾಮೆಂಟ್ ಮಾಡಿ ನೋಡೋಣ.
ತುಂಬ ಪಕ್ಷಿಗಳು ವಾಸವಾಗಿದ್ದಾವೆ. ಎಲ್ಲರಿಗೂ ಗೊತ್ತಿರೋಂಥ ಜಾಗ. ಯಾರ್ಯಾರಿಗೆ ಗೊತ್ತೋ ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಇದು ಕಂಡುಹಿಡಿದು ಕಾಮೆಂಟ್ ಮಾಡಿದವರಿಗೆ ಒಂದು ರೂಪಾಯಿ ಗೂಗಲ್ ಪೇ ಮಾಡ್ತೀನಿ. ನಿಮ್ಮ PhonePe, Google Pay number send ಮಾಡಿ. ನನ್ನ ವೀಡಿಯೋಸ್ಗಳಿಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.